ನಮಸ್ಕಾರ ಎಲ್ಲ ಕರ್ನಾಟಕದ ಎಲ್ಲ ಏಜೆಂಟ್ ಬಂಧುಗಳಿಗೆ, ಗ್ರಾಹಕರಿಗೆ ಹಾಗೂ TPJP ಸಂಘಟನೆಯ ನನ್ನ ಬಂಧುಗಳಿಗೆ ಎಲ್ಲರಿಗೂ ಕೂಡ ನಮಸ್ಕಾರ ತಿಳಿಸ್ತೀನಿ. ಬಂಧುಗಳೇ, ಇವತ್ತಿನ ದಿವಸ ನಾನು ಇಲ್ಲಿ ಬೆಂಗಳೂರು ಸಲುವಾಗಿ ಮೀಟಿಂಗ್ ತೊಗೊಳ್ಳೋ ಸಲುವಾಗಿ ಬೆಂಗಳೂರಿಗೆ ಬಂದಿದ್ದೆ. ಬೆಂಗಳೂರು ಒಂದು 3-4 ಜಾಗದಲ್ಲಿ ಮೀಟಿಂಗ್ ತಗೊಂಡೆ. ಹಾಗೆ ಪವರ್ TV ಆಫೀಸ್ಗೂ ನಿನ್ನೆ ಭೇಟಿ ಕೊಟ್ಟೆ. ಒಂದು ಮಹತ್ವದ ಬೆಳವಣಿಗೆ ಆಗಿದೆ. ಅದಕ್ಕಿಂತ ಮುಂಚೆ ನಿಮಗೆ ಒಂದು ನಂಬರ್ ಕೊಟ್ಟಿದ್ದೀವಿ, 08064522799. ಇದನ್ನು ಪ್ರತಿಯೊಬ್ಬರು ಕೂಡ ಡೈಲ್ ಮಾಡಬೇಕು. ಯಾಕಂತಂದರೆ ನೀವು ಎಷ್ಟು ಜನ ನೊಂದಿದ್ದೀರಿ ಅನ್ನೋ ಸಂಖ್ಯೆ ನಮಗೆ ಪವರ್ TV ಮುಖಾಂತರ ಸರ್ಕಾರ ಕಳಿಸುವಂಥ ನಿರೀಕ್ಷೆಯಲ್ಲಿದ್ದೀವಿ. ದಯವಿಟ್ಟು ಎಷ್ಟು ಜನ ಏಜೆಂಟ್ರಿದ್ದಾರೋ ತಮ್ಮ ಗ್ರಾಹಕರ ಕಡೆಯಿಂದ ಅಷ್ಟು ಜನ ಇನ್ನೆರಡು ಮೂರು ದಿವಸದಲ್ಲಿ ಪ್ರತಿಯೊಬ್ಬರೂ ಡೈಲ್ ಮಾಡಿಸ್ರಿ. 08064522799. ಇದನ್ನು ಯಾಕೆ ಹೇಳ್ತಿದ್ದೇನೆಂದರೆ ನಿಮಗೆ ಅರ್ಥ ಆಗುತ್ತೆ ಮುಂದೆ. ಸುಮ್ಮನೆ ಟೈಮ್ ಪಾಸ್ ಮಾಡಬೇಡ್ರಿ, ಕೇರ್ಲೆಸ್ ಮಾಡಬೇಡ್ರಿ. ದಯವಿಟ್ಟು ಈ ನಂಬರ್ನ ಡೈಲ್ ಮಾಡಿಸಬೇಕಾಗಿದೆ ನೀವು. ಯಾಕಂತಂದರೆ ಸರ್ಕಾರಕ್ಕೂ ನಾವು ಲೆಕ್ಕ ತೋರಿಸ್ಬೇಕಾಗುತ್ತಂದರೆ ಸರಿಯಾಗಿ ನಾವು ಕೊಡಬೇಕಾಗತ್ತೆ, ಡೈಲ್ ಮಾಡಿಸ್ಬೇಕಾಗತ್ತೆ. ಡೈಲ್ ಮಾಡಿಸಿದ್ರೆ ಪವರ್ TV ಅವ್ರಿಗೂ ಕೂಡ ಒಂದು ಭರವಸೆ ಬರುತ್ತೆ. ಯಾಕೆಂದರೆ ನಾವು ಲಕ್ಷಾಂತರ ಜನ ಸೇರ್ತೀವಿ ಅನ್ನೋದಾದರೆ ಪವರ್ TV ಅವರು ಕೂಡ ನಮ್ಮ ಕಾರ್ಯಕ್ರಮನ ಮಾಡೋಕ್ಕೆ ರೆಡಿಯಾಗಿದ್ದಾರೆ. ಅವರು ಮುಖ್ಯಮಂತ್ರಿಗಳನ್ನ ಕರ್ಕೊಂಬರ್ಬೇಕು, ಕ್ಯಾಬಿನೆಟ್ ಮಂತ್ರಿಗಳನ್ನ ಕರ್ಕೊಂಬರ್ಬೇಕು. ಅಷ್ಟೇ ಅಲ್ಲದೆ ಅಲ್ಲಿ ಪೆಂಡಲ್ ವ್ಯವಸ್ಥೆ ಮತ್ತು ಮ್ಯಾಟ್ ವ್ಯವಸ್ಥೆ, ಚೇರ್ ವ್ಯವಸ್ಥೆ, ಸ್ಟೇಜ್ ವ್ಯವಸ್ಥೆ ಎಲ್ಲನೂ ಮಾಡ್ತಾಯಿದ್ದಾರೆ. ನಾವು ಲಕ್ಷಾಂತರ ಜನ ಬರೋದ್ರಿಂದ ಅಲ್ಲಿ ಸ್ಕ್ರೀನ್ ಹಾಕಿ ತೋರಿಸೋದಕ್ಕೂ ಕೂಡ ವ್ಯವಸ್ಥೆ ಮಾಡ್ತಾಯಿದ್ದಾರೆ. ನಮ್ಮ ಗಾಡಿಗಳು ಬಂದರೆ ಗಾಡಿಗಳ ಪಾರ್ಕಿಂಗ್ ಸಹಿತ ವ್ಯವಸ್ಥೆ ಮಾಡ್ತಾಯಿದ್ದಾರೆ. ಇದೆಲ್ಲ ಖರ್ಚು ನಾವು ಅವ್ರ ಮೇಲೆ ಹೊರೆ ಹಾಕಿದ್ದೀವಿ. ದಯವಿಟ್ಟು ಇಲ್ಲಿ ಎಷ್ಟು ದುಡ್ಡು ಖರ್ಚಾಗುತ್ತೆ ಅಂತ ಲೆಕ್ಕಾಚಾರ ಇಲ್ಲ. ಬಟ್ ಆದರೂ ಸಹಿತ ಒಂದು ಪವರ್ TV ಅವರು ನನ್ನ ಮಾತಿಗೆ ಬೆಲೆ ಕೊಟ್ಟು ಇದೆಲ್ಲ ಮಾಡೋಕ್ಕೆ ರೆಡಿಯಾಗಿದ್ದಾರೆ. ನಾವು ಜನಸಂಖ್ಯೆ ಎಷ್ಟು ಅದೀವಿ ಅನ್ನೋದು, ಎಷ್ಟು ಜನ ನೊಂದಿದ್ದೀವಿ ಅನ್ನೋದು ತೋರಿಸ್ಕೊಡ್ದೇ ಇದ್ದರೆ ನಾವು ನ್ಯಾಯ ತೊಗೊಳಕ್ಕೆ ಅರ್ಹರು ಅದೀವೋ ಇಲ್ಲ ಅನ್ನೋದು ನಮ್ಮ ಮನಸ್ಸಿಗೆ ನಾವೇ ಕ್ವಶನ್ ಮಾಡ್ಕೋಬೇಕಾಗತ್ತೆ. ಬಂಧುಗಳೇ, ಈ ಕ್ಷಣವೇ ದಯವಿಟ್ಟು ಎಲ್ಲ ಏಜೆಂಟರು ಕಾರ್ಯಪ್ರವೃತ್ತರಾಗ್ರಿ. ಎಲ್ಲರೂ ಕೂಡ ಕೆಲಸಕ್ಕಿಳಿದು ಮೊದಲು ಹೆಂಗೆ ಬಿಸ್ನೆಸ್ ಮಾಡ್ತಾರೆ ಅದೇ ಥರ ಜನರಿಗೆಲ್ಲ ಭೇಟಿಯಾಗಿ ನಂಬರ್ ಡೈಲ್ ಮಾಡಿಸ್ರಿ. ಎಪ್ರಿಲ್ 9ನೇ ತಾರೀಕಿಗೆ ಕರ್ಕೊಂಬರುವಂಥ ಪ್ರಯತ್ನ ಮಾಡಿರಿ. ಎಲ್ಲ ಗ್ರಾಹಕರಿಗೂ ಈ ವಿಡಿಯೋ ಮುಟ್ಟಿಸ್ರಿ. ವಿಡಿಯೋದಲ್ಲಿ ನಾನು ಗ್ರಾಹಕರಿಗೋಸ್ಕರ ವಿನಂತಿನ ಮಾಡ್ಕೋತೀನಿ. ಸಮಸ್ತ ಕರ್ನಾಟಕದ ಎಲ್ಲ ಗ್ರಾಹಕರಿಗೆ, ಅಂದರೆ PHL ಆಗಿರಲಿ, ಸಮೃದ್ಧ ಜೀವನ ಆಗಿರಲಿ, ಅಗ್ರಿಗೋಲ್ಡ್ ಆಗಿರಲಿ, ಅಗ್ರಿ ಹಿಲ್ಸ್ ಆಗಿರಲಿ, ಸೆವೆನ್ ಹಿಲ್ಸ್ ಆಗಿರಲಿ, ಗರಿಮಾ ಆಗಿರಲಿ, ಗುರುಟಿಕ್ ಆಗಿರಲಿ, ಗ್ರೀನ್ ಬರ್ಡ್ಸ್ ಆಗಿರಲಿ, ಇನ್ನಿತರ ಕಲ್ಪತರು ಆಗಿರಲಿ, ಮೈತ್ರಿ ಆಗಿರಲಿ, ಸಾಕಷ್ಟು ಕಂಪ್ನಿಗಳದಾವೆ. ಸುಮಾರು 58 ಕಂಪ್ನಿಗಳದಾವೆ. ಸ್ಕೀಮಲ್ಲಿ ಬಂದಿರುವಂಥ ಕಂಪ್ನಿಗಳು 58 ಕಂಪ್ನಿಗಳದಾವೆ. ಆ 58 ಕಂಪ್ನಿಗಳದ್ದು ನಾನು ಲಿಸ್ಟ್ ಕೊಟ್ಟಿದ್ದೀನಿ. 58 ಕಂಪ್ನಿಗಳದ್ದು ಏನು ಗ್ರಾಹಕರಿದ್ದೀರಾ, ಇನ್ವೆಸ್ಟ್ಮೆಂಟ್ ತುಂಬಿದವರು, ಎಲ್ಲ ಗ್ರಾಹಕರಿಗೆ ಒಂದು ವಿನಂತಿ ಮಾಡ್ಕೋತೀನಿ. ತಾವೆಲ್ಲ ಕರ್ನಾಟಕದಲ್ಲಿರುವ 58 ಕಂಪ್ನಿಯಲ್ಲಿ ತುಂಬಿರುವಂಥ ಗ್ರಾಹಕರು ತಮಗೆಲ್ಲರಿಗೂ ಒಂದು ವಿನಂತಿ ಪೂರ್ವಕದಿಂದ ನಾನು 9ನೇ ತಾರೀಕು, ಎಪ್ರಿಲ್ 9ನೇ ತಾರೀಕು ಹುಬ್ಬಳ್ಳಿಯಲ್ಲಿ ಒಂದು ಮಹಾಸಭೆ ನಡೀತಿರುವಂಥ ಕಾರ್ಯಕ್ರಮಕ್ಕೆ ಹಾಜರಾಗ್ರಿ, ನಿಮಗೆ ನ್ಯಾಯ ಸಿಗುತ್ತೆ 100%. ಯಾಕೆ ನಿಮಗೆ ಈ ವಿಷಯ ಹೇಳ್ತಾ ಇದ್ದೀನಿ ಅಂತಂದರೆ, ಅಲ್ಲಿ ಸುಮಾರು ಆಯಾ ಕಂಪ್ನಿದು ಒಂದೊಂದು ಕೌಂಟ್ರ್ಗಳಾಗಿರ್ತವೆ. ಯಾವ ಕಂಪ್ನಿದು ಗ್ರಾಹಕರು ಹೆಚ್ಚಿರ್ತವೆ, ಆ ಕಂಪ್ನಿದು ಸ್ವಲ್ಪ ಹೆಚ್ಚಿಗೆ ಕೌಂಟ್ರ್ ಇರ್ತವೆ. ಆ ಕೌಂಟ್ರಲ್ಲಿ ಅವತ್ತಿನ ದಿವಸ ಬಂದು ನಿಮ್ಮ ಹೆಸರು, ವಿಳಾಸ, ನಿಮ್ಮ ಫೋನ್ ನಂಬರು ಮತ್ತು ನೀವು ತುಂಬಿರುವಂಥ ಅಮೌಂಟು, ಯಾವ ಕಂಪ್ನಿಯಲ್ಲಿ ನೀವು ಮೋಸ ಹೋಗಿದ್ದೀರಾ ಅದು, ಆಮೇಲೆ ಸಾಧ್ಯ ಆದರೆ ನಿಮ್ಮ ಸರ್ಟಿಫಿಕೇಟ್ ನಂಬರು, ಇದನ್ನೆಲ್ಲ ತಗೊಂಡು ನೀವು ಅವತ್ತು ಎಂಟ್ರಿ ಮಾಡಿಸ್ಬೇಕಾಗುತ್ತೆ ಅಲ್ಲಿ ನಿಮ್ಮ ಕೌಂಟ್ರಲ್ಲಿ. ಆ ಕೌಂಟ್ರು ನಿಮಗೋಸ್ಕರ, ಗ್ರಾಹಕರಿಗೋಸ್ಕರ ಮಾಡಿರ್ತದೆ. CM ಬರೋಕ್ಕಿಂತ ಮುಂಚೆ ಈ ಎಲ್ಲ ಪ್ರಕ್ರಿಯೆ ನಡೀತದೆ. ಕೌಂಟ್ರಲ್ಲಿ ಎಂಟ್ರಿ ಮಾಡಿಸೋದು, ಅದನ್ನು ಕಲೆಕ್ಟ್ ಮಾಡೋದೆಲ್ಲ ಆಗ್ತದೆ. ಒಂದು ವೇಳೆ ಮುಖ್ಯಮಂತ್ರಿಗಳು ಬರೋದು ಬೇಗನೆ ಬಂದು ಹೋದ್ರು ಅಂತಂದರೆ, ನಿಮ್ಮ ಜನ ನಾವು ಉಳಿದಿತ್ತು ಇನ್ನೂ ಎಂಟ್ರಿ ಮಾಡಿಸ್ಬೇಕಂತಂದರೆ ಸಂಜೆ ರಾತ್ರಿ 12 ಆದರೂ ಕೂಡ ನಿಮ್ಮ ಕೌಂಟ್ರುಗಳು ಸ್ಟಾರ್ಟ್ ಇರ್ತವೆ. ಅವತ್ತು ಒಂದೇ ದಿನ ಮಾತ್ರ ಅಲ್ಲಿ ನೂರಾರು ಕೌಂಟ್ರುಗಳು ನಾವು ರೆಡಿ ಮಾಡಿರ್ತೀವಿ. ನಾವಂದರೆ ಇದು ಸಂಘಟನೆ ಅಲ್ಲ, ಸಂಘಟನೆ ಬರೇ ನಿಮ್ಮನ್ನು ಒಕ್ಕಟ್ಟು ಮಾಡೋಕೆ ಹೊರಟಿದೆ. ಸಂಘಟನೆ ನಿಮಗೆ ನ್ಯಾಯ ಕೊಡ್ಸೋಕೆ ಮೀಡಿಯಾದವ್ರನ್ನ ಮಧ್ಯಸ್ಥಿಕೆಯಾಗಿ ತೊಗೊಂಡಿದೆ. ದಯವಿಟ್ಟು ನಿಮಗೆ ನ್ಯಾಯ ಸಿಗಬೇಕಂದ್ರೆ ಅವತ್ತಿನ ದಿವಸ ಎಷ್ಟು ಜನ ಬರ್ತೀರೋ ಅಷ್ಟು ಜನಕ್ಕೂ ನ್ಯಾಯ ಸಿಗುತ್ತೆ. ದಯವಿಟ್ಟು ತಾವು ಬಂದು ಆ ಕೌಂಟ್ರಲ್ಲಿ ನೀವೇನು ದಾಖಲೆ ತರಬೇಕಾಗಿಲ್ಲ, ಬರೀ ನೀವು ನಿಮ್ಮ ಹೆಸರು, ವಿಳಾಸ, ಫೋನ್ ನಂಬರು, ಆಮೇಲೆ ನೀವು ಯಾವ ಕಂಪ್ನಿಯಲ್ಲಿ ಮೋಸ ಹೋಗಿದ್ದೀರ ಅದನ್ನು ಮೆನ್ಷನ್ ಮಾಡಬೇಕು, ಸರ್ಟಿಫಿಕೇಟ್ ನಂಬರ್ ಮೆನ್ಷನ್ ಮಾಡಬೇಕು. ಇದನ್ನು ಮೆನ್ಷನ್ ಮಾಡಿ ದಯವಿಟ್ಟು ಎಲ್ಲ ಕಸ್ಟಮರ್ನು ಮೆನ್ಷನ್ ಮಾಡಬೇಕಾಗಿದೆ. ಎಷ್ಟು ಕಸ್ಟಮರಲ್ಲಿ ಬಂದಿರ್ತಾರೆ ಅವ್ರಿಗೆಲ್ಲರಿಗೂ ಲಾಭದಾಯಕ ಇದೆ. 100ಕ್ಕೆ 100 100% ಅವರಿಗೆಲ್ಲ ಹಣ ತಿರುಗಿ ಬರುವಂಥ ಒಂದು ಸಿಚುಯೇಷನ್ ನಾವು ಕ್ರಿಯೇಟ್ ಮಾಡಿದ್ದೀವಿ. ಸರ್ಕಾರಕ್ಕೆ ಒತ್ತಡ ಹಾಕಿದ್ದೀವಿ. ಸೊ ಇಡೀ ಸರ್ಕಾರನೇ ಬಂದು ಹುಬ್ಬಳ್ಳಿಯಲ್ಲಿ ನಿಂತಿರ್ತದೆ. ಸರ್ಕಾರ ನಿಮಗೋಸ್ಕರ ನ್ಯಾಯ ಕೊಡೋಕ್ಕೂ ರೆಡಿಯಾಗಿರ್ತದೆ. ಅದನ್ನು ಯಾವ ರೀತಿ ರೆಡಿ ಆಗ್ತದಂದರೆ, ನಾವು ಎಷ್ಟು ಸಂಖ್ಯೆಯಲ್ಲಿ ನಾವು ಜನ ಅಲ್ಲಿ ಬಂದು ನಿಲ್ತೀವೋ, ನಮ್ಮ ಮುಂದೆ ಬಂದು ಮಂತ್ರಿಗಳು ಮಾತು ಕೊಟ್ಟರೆ ಖಾಲಿ ಬಿಡೋಕ್ಕಾಗಲ್ಲ, ಮಾತು ನೆರವೇರಿಸಬೇಕಾಗುತ್ತೆ. ಇದು ಸರ್ಕಾರದ ಧರ್ಮ ಇದೆ. ಒಂದು ವೇಳೆ ನೆರವೇರಿಸೋದು ಹೋದರೆ ಸರ್ಕಾರಕ್ಕೆ ಯಾವ ರೀತಿ ಪಾಠ ಕಲಿಸ್ಬೇಕು ಅನ್ನೋದು ನಮಗೆ ನಿಮಗೆ ಚೆನ್ನಾಗಿ ಗೊತ್ತಿದೆ. ದಯವಿಟ್ಟು ಬಂಧುಗಳೇ, ನಾನು ಎಲ್ಲ ಗ್ರಾಹಕರಲ್ಲಿ ಇನ್ನೊಮ್ಮೆ ವಿನಂತಿ ಮಾಡ್ಕೋತೀನಿ, ತಾವೆಲ್ಲರೂ ಬಂದು ನಿಮ್ಮ ನಿಮ್ಮ ಹೆಸರನ್ನ ಕೌಂಟ್ರಲ್ಲಿ ತೇಲಿಸಿ ಅಲ್ಲಿ ನಮೂದಿಸಿ, CMಗೆ ನಾವು ಸವಾಲು ಹಾಕೋ ರೀತಿಯಲ್ಲಿ ನಾವೆಲ್ಲರೂ ಒಕ್ಕಟ್ಟಾಗಿ ನಿಂತು CM ಬಾಯಿಂದ ಅವತ್ತೇನು ಬರ್ತದೆ ಒಂದು ನಿರ್ಣಯನ ತಗೊಂಡು 9ನೇ ತಾರೀಕು ನಾವು ಇವತ್ತು ಈ ಒಂದು ಹೋರಾಟನ ಗೆದ್ದು 9ನೇ ತಾರೀಕಿಗೆ ನಾವು ಖುಷಿಯಿಂದ ಮುಂದಿನ ದಿನ ಆಚರಿಸೋಣ. ತಾವೆಲ್ಲರೂ ಹುಬ್ಳಿಗೆ ಬರ್ತೀರಂತೇಳಿ ನಾನು ಅಪೇಕ್ಷೆ ಪಟ್ಟಿದ್ದೀನಿ. ಪ್ರತಿಯೊಬ್ಬ ಗ್ರಾಹಕರು ಕೂಡ ಮರೀದೆ ತಮ್ಮ ತಮ್ಮ ಹಣಕ್ಕಾಗಿ ತಾವು ಬರಬೇಕು. ಯಾಕಂದರೆ ಏಜೆಂಟ್ರ ಹತ್ರ ಏನೂ ಇಲ್ಲ, ಏಜೆಂಟ್ರು ನಿಮಗೆ ದುಡ್ಡು ಕೊಡಲ್ಲ. ಏಜೆಂಟ್ರು ಬರೇ ತುಂಬಿಕೊಂಡಿದ್ದಾರೆ, ಕಂಪ್ನಿ ಕಟ್ಟಿದ್ದಾರೆ, ಬಟ್ ಏಜೆಂಟ್ರ ಹತ್ರ ಏನಿಲ್ಲ. ನೀವು ಏಜೆಂಟ್ರ ಜೊತೆ ಜಗಳಾಡಿದ್ರೆ ಏನೂ ಸಿಗಲ್ಲ. ದಯವಿಟ್ಟು ಎಲ್ಲ ಗ್ರಾಹಕರು ನನ್ನ ಮಾತಿಗೆ ಬೆಲೆ ಕೊಟ್ಟು ನೀವು ಹುಬ್ಬಳ್ಳಿಗೆ 9ನೇ ತಾರೀಕಿಗೆ ಬರೋದಾದರೆ ಖಂಡಿತ ನಿಮ್ಗೆಲ್ಲರಿಗೂ ನ್ಯಾಯ ಸಿಗುತ್ತೆ. ಕೆಲವೇ ದಿನದಲ್ಲಿ ಎಲ್ಲರಿಗೂ ಹಣ ಸಿಗುತ್ತೆ ಅಂಥೇಳಿ ಹೇಳ್ತಾ ತಾವೆಲ್ಲರೂ ಹುಬ್ಳಿಗೆ ಬರಬೇಕು. ಹುಬ್ಬಳ್ಳಿ ಸಿದ್ಧಾರೂಢನ ದಯದಿಂದ ನಮಗೆಲ್ಲರಿಗೂ ನ್ಯಾಯ ಸಿಗುತ್ತೆ ಅಂತೇಳಿ ನಂಬಿ ತಮ್ಮನ್ನೆಲ್ಲ ಕರಿತಾ ಇದ್ದೀನಿ. ಮಂತ್ರಿ ಮಂಡಲದವರು ಎಲ್ಲರೂ ಬರ್ತಾರೆ, ಮೀಡಿಯಾದವರು ಬರ್ತಾರೆ, ಎಲ್ಲರೂ ಬಂದು ನಮಗೆ ಸಹಕಾರಿ ಆಗ್ತಾರೆ. ಅವತ್ತಿನ ದಿವಸ ನಮ್ಮ ಗೆಲುವು ನಿಶ್ಚಿತ ಅಂಥೇಳಿ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ನನ್ನ ಹೆಸರು ಅಪ್ಪ ಸಾಹೇಬ್ ಬುಗಡೆ, ವಿಜಯಪುರ ಠಗಿಪಿಡಿ ಜಮಕರ್ತ ಪರಿವಾರ ಸಂಘಟನೆಯ ರಾಜ್ಯಾಧ್ಯಕ್ಷ. ನಮಸ್ಕಾರ.